ನಿನ್ನಯ ಬಲ್ಲುಗೇನ ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ಬಲು ಏನು, ಬಲು ಏನು, ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ಬಲು ಏನು, ಬಲು ಏನು, ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ಬಲು ಏನು, ಬಲು ಏನು, ಬಲು ಏನು. ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು, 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 ನಿರೀಕ್ಷಿಪೆನು. ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು, ನಿರೀಕ್ಷಿಪೆನು, ನಿರೀಕ್ಷಿಪೆನು. ನಿನ್ನಯ ಬಲು ಏನೋ, ಬಲು ಏನೋ, ಬಲು ಏನೋ, ಬಲು ಏನೋ. ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು. ನಿನ್ನಯ ಬಲು ಏನೋ, ನಿನ್ನಯ ಬಲು ಏನೋ, ಬಲು ಏನು, ಬಲು ಏನು. ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು, ನಿರೀಕ್ಷಿಪೆನು. ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಅರ್ಜುನ ಸಣ್ಣವ, ಅರ್ಜುನ ಸಣ್ಣವ, ಸಣ್ಣವ ಅರ್ಜುನ. ಚಿನ್ನರು ಯಮಳರು, ಚಿನ್ನರು ಯಮಳರು, ಯಮಳರು ಚಿನ್ನರು, ಚಿನ್ನರು ಯಮಳರು, ಯಮಳರು ಚಿನ್ನರು. ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಚಿನ್ನರು ಯಮಳರು, ಸಣ್ಣವ, ಸಣ್ಣವ, ಸಣ್ಣವ ಅರ್ಜುನ, ಚಿನ್ನರು ಯಮಳರು, ಚಿನ್ನರು ಯಮಳರು, ಬಿಗೋ ಚಿನ್ನರು ಯಮಳರು, ಚಿನ್ನರು ಯಮಳರು. ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಚಿನ್ನರು ಯಮಳರು, ಚಿನ್ನರು ಯಮಳರು, ಚಿನ್ನರು ಯಮಳರು. ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಚಿನ್ನರು ಯಮಳರು, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಚಿನ್ನರು ಯಮಳರು, ಸಣ್ಣವ ಅರ್ಜುನ, ಚಿನ್ನರು ಯಮಳರು, ಸಣ್ಣವನ ಅರ್ಜುನ, ಸಣ್ಣವನ ಅರ್ಜುನ, ಸಣ್ಣವನ ಅರ್ಜುನ, ಚಿನ್ನರು ಯಮಳರು. ಇನ್ನೇ ಭೀಮನ ಎದೆಗರಿಗಡಿಬಿಡು.
ಧರ್ಮರಾಜ, ಧರ್ಮರಾಜನ ಮಾತು, ಅದಕ್ಕೆ ಯಾವತ್ತು ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ನೀನು ಯುದ್ಧಕ್ಕೆ
ಸಿದ್ಧ ಇದ್ದೇನೆ.
ನಿನ್ನಯ ಬಲು ಏನು ಎನ್ನುವುದು ನನಗಟ್ಟಿ ಗೊತ್ತುಂಟು. ಅಯ್ಯ, ಯಕ್ಷ ಕೇಳಿದ ಪ್ರಶ್ನೆಗೆ ದಕ್ಷತೆಯಿಂದ ಉತ್ತರ ಕೊಡುವ ತನ್ಮೂಲಕ ಅಳಿದವರನ್ನು ಪಡೆದುಕೊಂಡ ನೀನು ನಿನ್ನಯ ಬಲು ಏನು ಖಂಡಿತ ಗೊತ್ತುಂಟು. ನೀನು ಗೈದ ಸಾಹಸ ನಮಗೂ ಈಗಲೂ ಕಣ್ಮುಂದುಂಟು. ಈಟಿ ಯುದ್ಧದಲ್ಲಿ ನಿನ್ನ ಮುಂದೆ ನಿಲ್ಲುವ ಪಟುಭಟರು ಯಾರು ಇಲ್ಲ. ನಿನ್ನಯ ಬಲು ಏನು ಗೊತ್ತುಂಟಪ್ಪ?
ಅದು ಗೊತ್ತುಂಟು ಅಂತ ಆದ್ರೆ
100 ಆನೆಯ ಬಲವುಳ್ಳಂತ ಮಾವ ಶಲ್ಯ ಭೂಪತಿಯನ್ನು ಕೊಂದದ್ದು ಹೆಚ್ಚು ಸಮಯ ಕಳೀಲಿಲ್ಲ. ಅಂತವನನ್ನು ಕೊಂದಂತ ನೀನೇನು ಎನ್ನುವುದು ಗೊತ್ತುಂಟು. ಮತ್ತೆ ನಿನ್ನಯ ಬಲು ಏನು ಗದಾಯುದ್ಧದಲ್ಲಿ ಏನು? ಏನು ಗದಾಯುದ್ಧ ಅಂತ ಹೇಳಿದ್ರೆ, ವಿರಾಟ ನಗರದಲ್ಲಿ ಕಂಕ ಸನ್ಯಾಸಿಯ ವೇಷ ಧರಿಸಿ ಹರ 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 ಮಹಾದೇವ ಪೂಜೆ ಮಾಡಿದಾಗಲ್ಲ, ಆ ಪೂಜೆ ಮಾಡುವುದಕ್ಕೂ ಬೇರೆ ಕಾರಣ ಉಂಟು ಎನ್ನುವುದು ಬುದ್ಧಿಜೀವಿಗಳ ಉತ್ತರವನ್ನು ಕಂಡುಹಿಡಿದರು. ರಾಜಸೂಯಾಧ್ವರವನ್ನು ಮಾಡಿದವ ನೀನು. ಅನ್ಯರ ಕಾಲಿಡಿದು ಅದು ಅಪರಾಧ ಆಗ್ತದೆ ಎನ್ನುವ ಕಾರಣಕ್ಕಾಗಿ ಕಂಕ ಸನ್ಯಾಸಿ ವೇಷವನ್ನೇ ಧರಿಸಿದೆ. ಬೇರೆ ಯಾವ ವೇಷ ಧರಿಸಿದ್ರು ವೇತನ ಪಡೆದಾಗ ನಮಸ್ಕಾರ ಮಾಡಿ ಕಾಲಿಗೆ ಬೀಳಬೇಕಾದ್ದು ಕ್ರಮ. ಅದೇ ಬ್ರಾಹ್ಮಣರ ವೇಷ ಧರಿಸಿದ್ರೆ ಬೇರೆಯವರ ಕಾಲಿಗೆ ಬೀಳುವಾಗಿಲ್ಲ, ಅವರೇ ಆಶೀರ್ವಾದ ಪಡೆಯಬೇಕು ಎಂಬ ನಿನ್ನ ಧೀಶಕ್ತಿ ಎನ್ನುವುದು ನಿನ್ನಯ ಬಲವೇನು ಅಂತ ಹೇಳಿದ್ದು. ಅದಕ್ಕೆ ಗದಾಯುದ್ಧಕ್ಕೆ ನೀನು ಸರಿ ಸಮಾನನಾದವನಲ್ಲ.
ಗದಾ ಯುದ್ಧಕ್ಕೆ ನಾನಲ್ಲ.
ಯಾಕಂದ್ರೆ ನಿನ್ನ ಹತ್ರ ಸೋತಿದ್ದೇನೆ, ಧಾರಾಳವಾಗಿ ಒಪ್ಕೊಳ್ತೇನೆ ನಾನು. ತಪ್ಪು ತಪ್ಪನ್ನು ಒಪ್ಕೊಳ್ತೇನೆ ನಾನು. ನೀ ನನಗೆ ಸರಿ ಸಮಾನನಾದವನಲ್ಲ. ಇನ್ನು ಪಾರ್ಥ ಮಹಾಸಮರ್ಥ, ಅಭಿಮಾನ ಉಂಟು.
ಮೂರು ಲೋಕದಲ್ಲಿ ಖ್ಯಾತಿ.
ಖಂಡಿತ ಒಪ್ಪಿಕೊಳ್ಳಲೇಬೇಕು, ತಾತ್ಸಾರ ಮಾಡುವುದಿಲ್ಲ. ನನಗೆ ಸ್ವಸ್ವರೂಪ ಜ್ಞಾನ ಉಂಟು ನನಗೆ.
ಅವನನ್ನು ಆಯ್ಕೆ ಮಾಡಿಕೊಳ್ತೀಯಾ?
ಇಲ್ಲ, ಆಯ್ಕೆ ಆಗುದಿಲ್ಲ. ಯಾಕೆ? ನಿಂತ ಸ್ಥಳದಲ್ಲೇ ಭೂಮಿಯಿಂದ ಅಂಬರಕ್ಕೆ ಸೇತು ನಿರ್ಮಾಣ ಮಾಡಿ ಐರಾವತವನ್ನು ದರಗಿರಿಸಿದವ, ಪರಮೇಶ್ವರನ ಹೋರಾಟದ ಮೂಲಕವಾಗಿ ಪಾಶುಪಥವನ್ನು ಅಕ್ಷಯ ಸ್ಥೋಣಿರವನ್ನು ಪಡೆದಂತ ತೀರೋತ ವ್ಯಕ್ತಿ, ಸ್ವರ್ಗಲೋಕದ ಸೇರಿ ದುಷ್ಟರನ್ನು ಕೊಲ್ಲುವುದರ ಮೂಲಕ ಸುರಪನ ಅರ್ಧ ಗದ್ದಿಗೆ ಏರಿದ ಪಾರ್ಥ ಸಣ್ಣವ. ಗದಾಯುದ್ಧದಲ್ಲಿ ಆತ ಸಣ್ಣವ. ಬಿಲ್ವಿದ್ಯೆಯಲ್ಲಿ ಸವ್ಯಸಾಚಿ, ಎರಡೂ ಕೈಯಲ್ಲಿ ಬಾಣ ಬಿಡುವಂತ ಪ್ರಯೋಗ ಮಾಡುವಂತ ಸಾಮರ್ಥ್ಯತೆ ಅವನಿಗುಂಟು.
ಹಾಗಂತ ವಯಸ್ಸಿನ ಅಂತರದಲ್ಲಿ ಸಣ್ಣವಲ್ಲ ಅವ.
ಗದಾ ಇದ್ದಲ್ಲ ಅವ ಸಣ್ಣವ.
ಗದಾ ಯುದ್ಧದಲ್ಲಿ ಸಣ್ಣವ.
ಚಿಣ್ಣರು ಯಮಳರು ಇಬ್ಬರು ಒಂದು ರಥದಲ್ಲಿ ನಿಂತು ಯುದ್ಧ ಮಾಡಿದ್ರೆ ಅವರನ್ನು ಎದುರಿಸಲಿಕ್ಕೆ ಮುಕ್ಕಾಲಿನಿಂದಲೂ ಸಾಧ್ಯ ಇಲ್ಲ. ಇಲ್ಲ, ಆಗ ಆಗ್ಲಿಕ್ಕಿಲ್ಲಲ್ಲ, ವಯಸ್ಸಿನಲ್ಲಿ ಸಣ್ಣವರಲ್ವಾ, ಅವರು ಬೇಡವೇ ಬೇಡ.
ಇದು ಪಲಾಯನ ಸೂತ್ರವೋ ಹೇಗೆ?
ಯಾವ ಲೆಕ್ಕದಲ್ಲಿ ಪುಣಾನಿ ಹಣ್ಣು ಮಾತಾಡದೆ ಅವ ಮಾತಾಡಿದಾಗ ಮಾತಾಡಬೇಡ. ಪುನಃ ಅಂಥದ್ದೇ ವ್ಯವಹಾರ ಆಯ್ತಲ್ಲ ನಿಂದು.
ಅಂದ್ರೆ ಎಲ್ಲರೂ ಅವರು ಸಣ್ಣವರು, ಇವ್ರು ಗದಾ ಯುದ್ಧಕ್ಕಲ್ಲ ಅಂತ ಹೇಳಿ.
ನಿನಗೆ ಲೆಕ್ಕ ಸರಿ ಬರ್ತದ? ಪಾಂಡವರೆಷ್ಟು? ನಾಲ್ಕಿರುವುದಾ?
ಐವರು ಪಾಂಡವರು.
ಮತ್ತೆ ಹೇಗೆ ಪಲಾಯನ ಸೂತ್ರ ಹೇಗಾಗ್ತದೆ? ನೀವು ನಾಲ್ವರು ಆಗುದಿಲ್ಲ ಎಂಬಲ್ಲಿಗೆ ಮತ್ತೊಬ್ಬ ಇದ್ದಾನಲ್ಲ, ಓಲ ಜಟಕನ ಕೊಂಬ ನಿಂತ ನಿಂತಿದ್ದ ನೋಡ ಯಬಾ, ಅವನು ಹೊಡ್ತವೆ. ಅವನ ನನ್ನ ಮೈತ್ರಿ ಎಂತದ್ದ ಯಪ್ಪಾ, ಅವನ ಹೆಸರು ಹೇಳು, ನನ್ನ ಹೆಸರು ಹೇಳು.
ತಿರುಗಾಟ ಮಾಡುವಾಗ ಎಲ್ಲ ಅದೇ ಕಂಬವೇ ಎದುರಾಗುವುದು.
ಹೌದೌದೌದು, ಅದಕ್ಕೆ ಕಾಯಿ ಹೊಡೋದು. ಇವತ್ತು ನಿನ್ ತಲೆ ಮೇಲೆ ಕಾಯಿ ಹೊಡಿತೇನೆ.
ನೀ ಕಾಯಿ ಕೊಟ್ಟು.
ಹಾ, ನಿನಗೆ ಕಾಯಿ ಕಟ್ಟು ಸರಿ ಆಗ್ಲಿಕ್ಕಿಲ್ಲ ಸುಮ್ಮನೆ.
ಬಚಬಾಯ.
ಅವನ ಮಾನ ಮುಚ್ಚಿದ್ರೆ ನಾನು ಮುಂದುವರಿಸ್ಬೇಕು.
ನೀ ನನ್ನ ವಿರೋಧಿ, ನನ್ನ ವಿಷಯ ಹೇಳುವಾಗಿಲ್ಲ.
ವಿರೋಧಿ ಹೆಸರೇ ಹೇಳ್ಬೇಕು, ಅದು ಬೇಕಾಗಿರೋದು. ನಮ್ಮಿಬ್ಬರ ಹೆಸರು ಹೇಳಿ ಹೆಸರಿಗೆ ಅಕ್ಕಿ ಹಾಕು, ದೇವರಣೆ ಆಗ್ಲಿಕ್ಕಿಲ್ಲವೇ ಇಲ್ಲ.
ಬೇಯುವುದೇ ಇಲ್ಲ.
ಒಂದು ಸತ್ಯ ಹೇಳ, ನಿನ್ನನ್ನು ಕಂಡಾಗ ಗೌರವ, ಅರ್ಜುನನ್ನು ಕಂಡಾಗ ಹೆಮ್ಮೆ, ನಕುಲ ಸಹದೇವರ ಕಂಡಾಗ ವಾತ್ಸಲ್ಯ. ಓ, ಅವನನ್ನು ನೋಡಿದ್ರೆ ಮೈಗೆಲ್ಲ ಬೆಂಕಿ ಕೊಟ್ಟಾಗ ಆಗ್ತದೆ.
ನಮ್ಮೊಳಗೆ ಬೆಂಕಿ ಹಚ್ಚುವುದಕ್ಕೆ
ನಿಜವಾಗಿ ನೀವು ನಾಲ್ವರೇ ಇರ್ತಾ ಇದ್ರೆ ಇಷ್ಟೊತ್ತಿಗೆ ನಾನು ಸಾರ್ವಭೌಮನ ಆಗ್ತಾ ಇದ್ರೆ ನಿನಗೊಂದು ಒಳ್ಳೆ ಅವಕಾಶ ಕೊಟ್ಟು ನಾನು ಒಟ್ಟಿನಲ್ಲಿ ಇರಿಸ್ಕೊಳ್ತಿದ್ದೆ. ಅವ ಇರುವುದಕ್ಕಾಗಿ ನಿಮ್ಮನ್ನು ವೈರ ಮಾಡ್ತಾ ಇದ್ದೇನೆ ನಾನೀಗ. ಹಾಗಾಗಿ ಎನ್ನೆದುರಿನಲ್ಲಿ ವಾ ಹೊಟ್ಟೆ ಬಕ ಆ ಭೀಮನನ್ನು ಬಿಡು.
ಏನಂದೆ?
ಭೀಮಸೇನನನ್ನ ನಿನ್ನೊಡನೆ ಅವಕಾಶಕ್ಕಾಗಿ ಬಿಡಬೇಕು.
ಹೌದು.
ಯುದ್ಧಕ್ಕೆ. ಅಲ್ಲ, ಒಂದು ಅರ್ಥ ಆಗ್ಲಿಲ್ಲ.
ಯಾವ್ದು?
ಈಗ ಅವನನ್ನೇ ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಉದ್ದೇಶ?
ಅವನ ಆಯ್ಕೆ ಮಾಡೋದಕ್ಕೆ ಬಲವಾದ ಕಾರಣ ಉಂಟು.
ಕಾರಣ?
ಅವನು.